ಸ್ನೇಹಿತರೆ ನಮಸ್ಕಾರ, ನಾವಿವತ್ತು ಗೋವಾದಲ್ಲಿದ್ದೀವಿ. ಗೋವಾದಲ್ಲಿ ವಿಶೇಷ ಅಂತ ಅಂದರೆ ದೀಪಾವಳಿ ಬಂದಿದೆ, ಎಲ್ಲರೂ ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ನೀವು ಕೂಡ ಗೋವಾಗೆ ಬನ್ನಿ, ಎಂಜಾಯ್ ಮಾಡಿ. ಅದೇ ರೀತಿ ಇಲ್ಲಿ ಗೋವಾದಲ್ಲಿ ಕನ್ನಡಿಗರದೇ ಹವಾ ಆಗಿದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಎಲ್ಲ ನಮ್ಮ ಹುಡುಗರೆ, ನಮ್ಮ ಕರ್ನಾಟಕದಿಂದ ಬಂದವರೇ. ಪ್ರವಾಸೋದ್ಯಮ ಹೇಗೆ ಬೆಳೀತಾ ಇದೆ ಗೋವಾದಲ್ಲಿ ಅಂತ ಅಂದರೆ ತುಂಬ ಪಾಲು ಹೊರಗಡೆಯವರಿಂದಲೇ. ಬಂಧುಗಳೇ, ಇದೆಲ್ಲ ನೋಡ್ತಾ ಇದ್ದೀರಲ್ಲ, ಸಂಪೂರ್ಣವಾದ ನೀರು. ಇಲ್ಲಿ ಯಾವುದು ತರಕಾರಿ, ಗೊಬ್ಬರ, ಜೋಳ ಏನೂ ಬೆಳೆಯೋದಕ್ಕಾಗಲ್ಲ. ಎಲ್ಲರೂ ಕೂಡ ಪ್ರವಾಸೋದ್ಯಮದಿಂದಲೇ ಬದುಕಬೇಕು. ಇಲ್ಲಿ ನಡೆಯುವಂಥದ್ದು ಟೂರಿಸಂ ಬಂದಂಥವ್ರಿಗೆ ಸೇವೆ ಕೊಟ್ಟು ಅದರಿಂದ ಹಣ ಪಡೀತಾರೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವರೆಲ್ಲ ನಮ್ಮ ಬೆಂಗಳೂರು ಬಾಯ್ಸ್.
Hi.
ಯಾವುದು ಕಾಲೇಜ್? ಯಾವುದು
College, school, Nitte International School.
ಯಾವುದು?
School, Nitte International School.
Okay, ಒಂದ್ಸಲ ನಿಮ್ದೇನು ಸ್ಲೋಗನ್ ಐತೆ?
Slogan, we love Goa.
Okay, ಈಗ ನಾವು ಒಂದು ನಿಮಿಷ, ನಾವೀಗ ಸ್ಟೂಡೆಂಟ್ ಜೊತೆ ಇದ್ದೀವಿ. ಇವರು ಟ್ರಿಪ್ಪಲ್ಲಿ ಇದ್ದಾರೆ. ಇವ್ರ ಎಕ್ಸ್ಪೀರಿಯನ್ಸ್ ಕೇಳೋಣ. ಹೇಗಿತ್ತು ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್?
ತುಂಬ ಚೆನ್ನಾಗಿ, ಮೆಮೊರೇಬಲ್ ಎಕ್ಸ್ಪೀರಿಯನ್ಸ್, ಗುಡ್ ಎಕ್ಸ್ಪೀರಿಯನ್ಸಸ್. ಇನ್ನೊಂದು ಸಲ ಬರಬೇಕು. School trip, final year 10th, and I feel very great saying this.
Okay, ತಮ್ಮ ಹೆಸರೇನು?
Abhinav.
ಹೇಗಿತ್ತು?
It was good.
ಒಂದೇ ವಾಕ್ಯದಲ್ಲಿ ಉತ್ತರಿಸಿ. ಹೇಳಿ, ಹೇಗಿತ್ತು? ಹೇಗೆ?
ಚೆನ್ನಾಗೈತೆ ಸರ್, ಚೆನ್ನಾಗೈತೆ ಸರ್.
ಯಾಕೋ ಗಂಡು ಮಕ್ಕಳೆಲ್ಲ ತುಂಬಾ ಸ್ಲೋ ಇದ್ದಾರೆ, ಹೆಣ್ಮಕ್ಳೇ ಸ್ಟ್ರಾಂಗ್ ಹೋಗೋರು. ಹೆಣ್ಮಕ್ಳ ಕಡೆ ನೋಡಿದ್ರಾ, ಈಗ ಹೆಣ್ಮಕ್ಳು ಮಾತಾಡ್ತಾರೆ. ಹೇಗಿತ್ತು ಟೂರು, ಟ್ರಿಪ್ ಹೇಗೆ?
ಚೆನ್ನಾಗಿದೆ ಟೂರು. ಫುಲ್ ಎಲ್ಲ ಎಂಜಾಯ್ ಮಾಡ್ಕೊಂಡು ಮಜಾ ಮಾಡ್ಕೊಂಡಿದ್ದಾರೆ ಟೂರಲ್ಲಿ.
ಓಕೆ, ಹೇಳಿ. ಯಾಕೆ ಅಂತಂದ್ರೆ ಗಂಡು ಮಕ್ಳು ಜಾಸ್ತಿ ಮಾತಾಡ್ತಾ ಇಲ್ಲ, ನೀವೆಲ್ಲ ತುಂಬಾ ಖುಷಿಯಾಗಿದ್ದೀರಾ.
ಹೌದು, ಟ್ರಿಪ್ ಆರ್ಗನೈಸ್ ಮಾಡಿದ್ದವರು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. ಇಲ್ಲಿರೋ ಬೀಚಸ್ನೆಲ್ಲ ನೋಡಿದ್ವಿ, ತುಂಬ ಚೆನ್ನಾಗಿದೆ.
ಯಾವ ಸ್ಕೂಲು?
ನಿಟ್ಟೆ ಅಂತಾರಾಷ್ಟ್ರೀಯ ಶಾಲೆ.
ಯಾವುದು?
ನಿಟ್ಟೆ ಅಂತಾರಾಷ್ಟ್ರೀಯ ಶಾಲೆ, ಬೆಂಗಳೂರಲ್ಲಿ.
ನಿತ್ಯ?
ನಿಟ್ಟೆ.
ನಿಟ್ಟೆ.
Dude, the trip is so crazy, man. Crazy organization, like crazy the trip is. Like too good, too good.
Okay, ಈ ಕ್ಯಾಮ್ರಾದವ್ರನ್ನ ಇಂಟರ್ವ್ಯೂ ಮಾಡೋದು ತುಂಬಾ ಈಸಿ. ಯಾಕೆ ಅಂತಂದ್ರೆ ಅವಾಗಲಿಂದ
ಪರವಾಗಿಲ್ಲ.
ಇಲ್ಲ, ಮಾತಾಡಲೇಬೇಕು ಒತ್ತಾಯದ ಮೇರೆಗೆ.
ಪರವಾಗಿಲ್ಲ, ಎಲ್ಲ ಚೆನ್ನಾಗಿತ್ತು, ಮಜಾ ಬಂತು. ಪೂರ್ತಿ ಟ್ರಿಪ್ ಎಂಜಾಯ್ ಮಾಡಿದ್ವಿ, ಮಾಡ್ತಾನೂ ಇದ್ದೀವಿ. ಮತ್ತು ಎಲ್ಲ ವ್ಯೂ ಚೆನ್ನಾಗಿದೆ, ಮಜಾ ಬರ್ತಿದೆ ಎಲ್ಲರೂ ಜನರ ಜೊತೆಗೆ.
ಅಗ್ವಾಡ ಫೋರ್ಟ್ ನೋಡಿದ್ವಿ.
ಅಗೋಡ ಫೋರ್ಟ್ ನೋಡಿದ್ವಿ, ಬಾಗಾ ಬೀಚಲ್ಲಿ ಹೋಗಿದ್ವಿ, ಎಲ್ಲ ಮಜಾ ಬಂತು.
ಹಾಂ, ನಿನ್ನೆ ತುಂಬ ಕಿರ್ಚಾಡಿದ್ವಿ.
ಯಾವುದು ನಿಮಗೆ ತುಂಬ ಹ್ಯಾಪಿ ಅನಿಸಿದ್ದು ಗೋವಾದಲ್ಲಿ?
ಗೋವಾದಲ್ಲಿ ಬೀಚ್ ಜಾಸ್ತಿ, ಯಾಕಂದರೆ ಅದೇ ಫೇಮಸ್ ಸ್ಪಾಟು ಅದು. ಅದರಲ್ಲೂ ತುಂಬ ಮಜಾ ಬರೋವಂಥ ಸ್ಪಾಟ್.
ಇಲ್ಲಿ ಜನಗಳ ಪರಿಸ್ಥಿತಿ ಮತ್ತು ಬೆಂಗಳೂರಿನ ಜನಗಳ ಪರಿಸ್ಥಿತಿ, ಬೆಂಗಳೂರು ಸಿಟಿ ಮತ್ತು ಗೋವಾ ಸಿಟಿಗೂ ವ್ಯತ್ಯಾಸ ಏನು ನಿಮಗೆ?
ಬೆಂಗಳೂರು ಮತ್ತು ಗೋವಾ ಡಿಫ್ರೆನ್ಸು ಅಂದರೆ ಮನೆಗಳು, ಮನೆಗಳ ಸ್ಟೈಲು, ಆಮೇಲೆ ಜನರು ತುಂಬ. ಇಲ್ಲಿನ ಜನರು ಚೆನ್ನಾಗಿದ್ದಾರೆ, ಆದರೆ ನಮ್ಮ ಕನ್ನಡಿಗರೇ ತುಂಬ ಚೆನ್ನಾಗಿದ್ದಾರೆ ಅಂತ ಹೇಳ್ಬೋದು.
ಅಲ್ಲ, ತುಂಬ ಪರ್ಸೆಂಟ್ ಕನ್ನಡಿಗರೇ ಇದ್ದಾರೆ ಗೋವಾದಲ್ಲಿ.
ಹೌದು ಹೌದು, ಎಲ್ಲ ಶಾಪ್ ಬೋರ್ಡ್ಗಳನ್ನು ನೋಡ್ತಿದ್ರೆ ಜಾಸ್ತಿ ಕನ್ನಡದಲ್ಲೇ ಬರೆದಿರತ್ತೆ. ಏನಾದರೂ ತೊಗೊಳಕ್ಕೆ ಹೋಗ್ತಿದ್ರೆ ಅಂಗಡಿಯವ್ರಿಗೂ ಕನ್ನಡ ಗೊತ್ತಿರುತ್ತೆ. ಸೊ ಕನ್ನಡದವರು ಗೋವಾಗೆ ಬರಬೇಕು ಅಂತ ನಾನು ಹೇಳ್ತೀನಿ.
ನಾವು ಗೋವಾದಲ್ಲಿದ್ದೀವಿ ಅಂತ ಅನ್ಸುತ್ತಾ ನಿಮಗೆ?
<laughs> ಇಲ್ಲ.
ಕರ್ನಾಟಕದಲ್ಲಿದ್ದೀವಿ ಅನ್ಸುತ್ತೆ ಅಲ್ಲ? ಎಸ್.
ಹೌದು.
ಸ್ನೇಹಿತರೆ, ಕೇಳಿದ್ರಲ್ಲ, ಗೋವಾ ಮತ್ತು ಕರ್ನಾಟಕ ಎರಡೂ ಒಂದು ರೀತಿಯ ರಿಲೇಷನ್ಶಿಪ್ ತುಂಬ ಚೆನ್ನಾಗಿದೆ. ನಾವು ಗೋವಾದಲ್ಲಿದ್ದೀವಿ ಅಂತ ಅನ್ಸಲ್ಲ, ಕರ್ನಾಟಕದಲ್ಲಿದ್ದೀವಿ ಅನ್ಸುತ್ತೆ. ಎಲ್ಲ ಸ್ಟೂಡೆಂಟ್ ಎಂಜಾಯ್ ಮಾಡ್ತಾ ಇದ್ದಾರೆ. ಇನ್ಯಾರಾದರೂ ಮಾತಾಡ್ತೀರಾ ಮೇಡಮ್? ಮಾತಾಡಿ ನಿಮ್ಮ ಟ್ರಿಪ್ ಬಗ್ಗೆ.
Amazing.
Okay ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಇದು ಗೋವಾದ ಒಂದು ಎಕ್ಸ್ಪೀರಿಯನ್ಸ್. ನಾವು ಕೂಡ ನಿಮ್ಮ ಜೊತೆಲಿದ್ದೀವಿ. ಈ ವಿಡಿಯೋನ ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಅದೇ ರೀತಿ ನಿಮ್ಮ ಗೋವಾ ಎಕ್ಸ್ಪೀರಿಯನ್ಸ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.